ನೆರಗ್ಯಾತನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಚುನಾವಣೆಯಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನೆರಗ್ಯಾತನಹಳ್ಳಿ ಕುಮಾರಸ್ವಾಮಿ ನೇತೃತ್ವದ ಬಣ ಭರ್ಜರಿ ಜಯಗಳಿಸಿತು. ಟಿ ನರಸೀಪುರ ತಾಲೂಕಿನ ನೆರಗ್ಯಾತನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಕುಮಾರಸ್ವಾಮಿ ಬಣದಿಂದ ನಿರ್ದೇಶಕರ ಆಯ್ಕೆ ಬಯಸಿ 11 ಜನ ಸ್ಪರ್ಧಿಸಿದ್ದು, ಇದರಲ್ಲಿ 8 ಜನ ಜಯಗಳಿಸಿದ್ದಾರೆ. ಇನ್ನು ಹಾಲಿನ ಡೈರಿ ಗುರುಮೂರ್ತಿ ಬಣದಿಂದ ಗುರುಮೂರ್ತಿ ಮತ್ತು ಪ್ರೇಮ ಇಬ್ಬರು ಜಯಗಳಿಸಿದರು. ಸಾಲಗಾರರ ಕ್ಷೇತ್ರದಿಂದ ಎಂ ಕುಮಾರಸ್ವಾಮಿ 319 ಮತ, ಪುಟ್ಟಸ್ವಾಮಿ ಎಂ 291 ಮತ, ಗುರುಮೂರ್ತಿ 251 ಮತ, ನಾಗೇಶ್ 246 ಮತ, ರುದ್ರಸ್ವಾಮಿ ಕೆವಿ 220 ಮತ, ಪ್ರೇಮ್ 257 ಮತ, ಕೆಂಪಮಣಿ 241 ಮತ, ಮುದ್ದಯ್ಯ 154 ಮತ, ಬಸವರಾಜಪ್ಪ 282 ಮತ, ಶಿವಮ್ಮ 208 ಮತ, ಮಹದೇವಮ್ಮ 157 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ಗುರುಸ್ವಾಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಜೆ ಪ್ರೇಮ ಫಲಿತಾಂಶ ಪ್ರಕಟಿಸಿದರು. ನೂತನ ನಿರ್ದೇಶಕ ಕುಮಾರಸ್ವಾಮಿ ಮಾತನಾಡಿ, ನಮ್ಮ ತಂಡಕ್ಕೆ ಭರ್ಜರಿ ಜಯಕ್ಕೆ ಕಾರಣರಾದ ಸಹಕಾರಿ ಮತದಾನ ಬಂಧುಗಳು, ಮುಖಂಡರುಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ನಮ್ಮ ಬಣದ ಮೇಲೆ ನಂಬಿಕೆ ಇಟ್ಟು ನಮಗೆ ಬೆಂಬಲ ನೀಡಿ 5 ವರ್ಷಗಳ ಕಾಲ ಆಡಳಿತ ಮಂಡಳಿಗೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಸರ್ಕಾರದಿಂದ ದೊರಕುವ ಸವಲತ್ತುಗಳನ್ನು ನೇರವಾಗಿ ತಲುಪಿಸಲು ನಮ್ಮ ಬಣ ಸದಾ ಸಿದ್ಧ. ನಮ್ಮ ಮೇಲಿರುವ ವಿಶ್ವಾಸಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತೇವೆ. ಸಂಘವನ್ನು ತಾಲೂಕಿನಲ್ಲಿಯೇ ಉತ್ತಮ ಸಂಘವಾಗಿ ಅಭಿವೃದ್ಧಿಪಡಿಸಲು ಒಟ್ಟಾಗಿ ಒಮ್ಮತದಿಂದ ಶ್ರಮಿಸುತ್ತೇವೆ ಎಂದರು.
ದಯಮಾಡಿ ಪ್ರಥಮವಾಗಿ ನಮ್ಮ ನೆರಗ್ಯಾತನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಸಹಕಾರಿ ಬಂಧುಗಳಿಗೂ ನನ್ನ ಅತ್ಯಮೂಲ್ಯವಾದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ನನ್ನ 2025ರಿಂದ 5 ವರ್ಷಗಳ ಕಾಲ ಆಗಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ತಂಡಕ್ಕೆ, ನಮ್ಮ ತಂಡಕ್ಕೆ ಅತ್ಯಧಿಕವಾದ ಗೆಲುವನ್ನು ಸಹಕಾರಿ ಬಂಧುಗಳು ನಮಗೆ ನೀಡಿರ್ತಾರೆ. ಅಂದರೆ ನಮ್ಮ ತಂಡದ ಮೇಲಿರುವ ಎಲ್ಲ ಅಭ್ಯರ್ಥಿಗಳ ಪ್ರಾಮಾಣಿಕತೆ, ಅವರ ಒಳ್ಳೆತನಕ್ಕೆ ಸಿಕ್ಕಿದಂಥ ಜಯ ಇದು. ದಯಮಾಡಿ ನಮ್ಮ ಸಹಕಾರಿ ಬಂಧುಗಳಲ್ಲಿ ಕೇಳ್ಕೊಳ್ತೀನಿ ಇಷ್ಟೇ, 5 ವರ್ಷಗಳಲ್ಲಿ ನಮ್ಮ ಏನು ಸಾಧ್ಯವೋ ರೈತರಿಗೆ ಸಹಾಯ ಮಾಡಲು ನಮ್ಮಿಂದ ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ನಾವೆಲ್ಲ ಸಹಾಯ ಮಾಡ್ತೀವಿ. ಜೊತೆಗೆ ಎಲ್ಲರೂ ಸಹ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ 5 ವರ್ಷದಲ್ಲಿ ಜನರ ವಿಶ್ವಾಸವನ್ನು ಮತ್ತಷ್ಟು ಗಳಿಸ್ಕೊಂಡು, ದಯಮಾಡಿ 10 ನಾವು ನಮ್ಮ ತಂಡದಲ್ಲಿ ನಿಲ್ಲಿಸಿದ್ದು, ಅದರಲ್ಲಿ 10ಕ್ಕೆ 8 ಸ್ಥಾನಗಳನ್ನು ನಮ್ಮ ಬಗ್ಗೆ ವಿಶ್ವಾಸ ಇಟ್ಟುಕೊಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ನಾನು ದ್ರೋಹ ಬಗೆಯೋದಿಲ್ಲ. ದಯವಿಟ್ಟು ನನ್ನ ಎಲ್ಲ ತಂಡದ ಸದಸ್ಯರ ಜೊತೆ ಒಗ್ಗೂಡಿ ಸಂಘವನ್ನು ಬೆಳೆಸೋದ್ರ ಜೊತೆಗೆ ರೈತ ಸಹಕಾರಿ ಬಂಧುಗಳಿಗೂ ಸಹ ನಮ್ಮ ಕೈಲಾದ ಸಹಾಯವನ್ನು ಮಾಡ್ತೀನಿ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೊತೆಯಲ್ಲಿ ನಮ್ಮ ತಂಡಕ್ಕೆ ಗೆಲುವು ತಂದುಕೊಡಲು ಕಾರಣೀಭೂತರಾದಂಥ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಂಥ ಎಲ್ಲ ನನ್ನ ಮುಖಂಡ ಬಂಧುಗಳಿಗೂ ಸಹ ನನ್ನ ವೈಯಕ್ತಿಕವಾಗಿ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.